ನಮಸ್ಕಾರ ಸ್ನೇಹಿತರೆ, ನಾವು ದೇವಸ್ಥಾನಕ್ಕೆ ಹೋದಾಗ ದೇವರನ್ನು ದರ್ಶನವನ್ನು ಪಡೆಯುವಂತಹ ಸರಿಯಾದ ಕ್ರಮ ಹೇಗೆ, ಅದೇ ರೀತಿ ಪ್ರದಕ್ಷಿಣೆ ಹಾಕುವ ರೀತಿ, ಯಾವ ಥರ ನಾವು ದರ್ಶನವನ್ನು ಅದೇ ದೇವರ ವಿಗ್ರಹದ ದರ್ಶನವನ್ನು ಯಾವ ರೀತಿ ಮಾಡಬೇಕು, ಪ್ರತಿಯೊಂದನ್ನು ವಿವರವಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ ಪೂರ್ವಜರು ದೇವರ ದರ್ಶನದ ಕುರಿತು ಕೆಲವು ವಿಚಾರಗಳನ್ನು ನಮಗೆ ಹೇಳಿಕೊಟ್ಟಿರ್ತಾರೆ. ದೇವರ ದರ್ಶನದ ವಿಧಾನ, ಅದೇ ರೀತಿ ದರ್ಶನದ ಕುರಿತು ಇರುವಂತಹ ನೀತಿ ನೀತಿ ನಿಯಮಗಳನ್ನು ನಾವು ಅನುಸರಿಸುವುದು ಕೂಡ ತುಂಬ ಕಡಿಮೆ ಆಗಿಬಿಟ್ಟದ. ಅದಕ್ಕಾಗಿ ದೇವರ ದರ್ಶನವನ್ನು ಪಡೆದುಕೊಳ್ಳಬೇಕೆನ್ನುವ ಬಯಕೆ ನಿಮಗಿದ್ರೆ, ಅದೇ ರೀತಿ ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಇರ್ತದ. ಆ ದೇವರ ದರ್ಶನವನ್ನು ಪಡೆದುಕೊಳ್ಳೋದು ಸುಲಭವಾದ ಕೆಲಸ ಅಂತೂ ಅಲ್ಲವೇ ಅಲ್ಲ. ದೇವರ ದರ್ಶನವನ್ನು ಪಡೆದುಕೊಳ್ಳುವುದು ಹೇಗೆ, ದೇವಸ್ಥಾನದಲ್ಲಿ ದೇವರ ದರ್ಶನವನ್ನು ಯಾವ ರೀತಿ ಪಡೆಯೋದ್ರಿಂದ ಆಗುವ ಅನುಕೂಲ ಎಲ್ ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ದರ್ಶನವನ್ನು ಸಾಮಾನ್ಯವಾಗಿ ಆರಾಧನೆ ಒಂದು ರೂಪವೆಂದು ನಾವು ಪರಿಗಣಿಸ್ತೀವಿ. ಸಾಂಪ್ರದಾಯಿಕ ಹಿಂದೂ ಪೂಜಾ ಪದ್ಧತಿಗಳಲ್ಲಿ ಮಂತ್ರಗಳಲ್ಲಿ ಅದೇ ರೀತಿ ದೀರ್ಘ ಪಠನ, ವಿವಿಧ ಆಚರಣೆಗಳು, ನಿರ್ದಿಷ್ಟ ಧ್ಯಾನಗಳು, ಅದೇ ರೀತಿ ಇನ್ನೂ ಹಲವಾರು ವಿಚಾರಗಳು ಇದರಲ್ಲಿ ಸೇರಿಕೊಂಡಿರ್ತವೆ. ಆದರೆ ದೇವರ ದರ್ಶನವು ಭಕ್ತನಿಂದ ಬಹಳ ಕಡಿಮೆ ನಿರೀಕ್ಷೆಗಳನ್ನು ಹೊಂದಿದ್ದು, ಈ ಭಕ್ತನಿಗೆ ದೇವರನ್ನು ಕಂಡರೆ ಸಾಕೆನ್ನುವಂತಹ ಬಯಕೆ ಕೂಡ ಇರ್ತದ. ಯಾವುದಾದರೂ ಯಾತ್ರೆ ಅಥವಾ ದೇವಸ್ಥಾನಕ್ಕೆ ಹೋದಾಗ ನಾವು ದೇವರ ದರ್ಶನವನ್ನು ಹೇಗೆ ಪಡಿಬೇಕು ಅನ್ನೋದಕ್ಕೆ ನಮ್ಮ ಪೂರ್ವಜರು ಸರಿಯಾದ ಕ್ರಮಗಳನ್ನು ಹಾಕಿಕೊಟ್ಟಿರ್ತಾರೆ. ಅದರಂತೆ ನಡೆದರೆ ನಮಗೆ ಖಂಡಿತ ದರ್ಶನದ ಪೂರ್ತಿ ಫಲ ಸಿಗ್ತದ ಅಂತಲೇ ಹೇಳ್ತೀನಿ. ಹೌದು, ಅಂದರೆ ದೇವರ ದರ್ಶನಕ್ಕಾಗಿ ನಾವು ಯಾವುದೇ ಯಾತ್ರೆಗೆ ಹೋದಾಗ ಮೊದಲು ದೇವರ ದೇವಸ್ಥಾನದ ಗೋಡೆಗೆ ಹೊರಗೆ ನಿಂತು ಕೈ ಮುಗಿದು ಹೀಗೆ ಹೇಳಬೇಕು, ಪರಮಾತ್ಮ ನೂರು ಕೋಟಿ ತೀರ್ಥಗಳನ್ನು ಸ್ನಾನ ಮಾಡಿಸು ಅಂತ ಇಲ್ಲಿ ನಾವು ಮೊದಲನೇದಾಗಿ ಬೇಡ್ಕೋಬೇಕಾಗ್ತದೆ. ಅಂದರೆ ನದಿಯ ಸ್ನಾನವನ್ನು ಮಾಡಿಸು ಅಂತ ಇಲ್ಲಿ ಬೇಡ್ಕೋಬೇಕಂತ. ಅದೇ ರೀತಿ ನಮಗೆ ಖಂಡಿತ ದೇವರ ದರ್ಶನ ಫಲ ಸಿಗ್ತದ. ಅದೇ ಅಂದರೆ ದೇವರ ದರ್ಶನವನ್ನು ತಾರಕ ಬ್ರಹ್ಮದೇವರಿಂದ ತತ್ವ ಉಪದೇಶ ಮಾಡಿಸು ಅಂತೇಳಿ ಕೇಳ್ಕೋಬೇಕಂತ. ಅದೇ ರೀತಿ ವೈಕುಂಠಕ್ಕೆ ಕರೆದೊಯ್ದು ನಿನ್ನ ದರ್ಶನವ ಮಾಡಿಸು ಎಂದು ಪ್ರಾರ್ಥಿಸಬೇಕು. ಆ ನಂತರ ಹೊರಗಿನಿಂದಲೇ ದೇವರ ದರ್ಶನವನ್ನು ಮಾಡಬೇಕು. ಮೊದಲನೇದಾಗಿ ಹೋದ ತಕ್ಷಣ ಗರ್ಭಗುಡಿಯ ಏನು ಮೇಲೆ ಕಳಸ ಅಂತ ಹೇಳ್ತೇವಲ್ಲ, ಕಲ ಕಳಸಕ್ಕೆ ಮೊದಲು ಕೈ ಮುಗಿಬೇಕು, ನಮಸ್ಕಾರವನ್ನು ಮಾಡಬೇಕಾಗ್ತದ. ಆಮೇಲೆ ಹೀಗೆ ಹೊರಗಿನಿಂದ ನಾವು ದರ್ಶನ ಮಾಡೋದಕ್ಕೆ ಧೂಳಿ ದರ್ಶನ ಅಂತ ಹೇಳಿ ನಾವು ಕರಿತೀವಿ. ಧೂಳಿ ದರ್ಶನಂ ಪಾಪನಾಶನಂ ಅನ್ನೋ ಹಾಗೆ ಧೂಳಿ ದರ್ಶನದಿಂದ ಪಾಪನಾಶವಾಗ್ತದ ಅಂತಲೇ ಹೇಳ್ಬೋದು. ನಂತರ ತಲೆಯಲ್ಲಿರುವ ಚಿಂತೆಗಳನ್ನೆಲ್ಲ ಬಿಟ್ಟು ಶಿಖರವನ್ನು ದರ್ಶನವನ್ನು ಮಾಡ್ರಿ. ಶಿಖರ ದರ್ಶನಂ ಚಿಂತನಾಶನಂ ಅಂತ ಹೇಳಿ ಆ ನಾವು ಆ ನಂತರ ದೇವಸ್ಥಾನಕ್ಕೆ ಒಳಗೆ ಹೋಗುವಾಗ ಕೈಕಾಲುಗಳನ್ನು ತೊಳೆದು ದೇವಸ್ಥಾನದ ಒಳಗೆ ಪ್ರವೇಶನವನ್ನು ಮಾಡಬೇಕು. ತಕ್ಷಣ ದೇವರ ವಿಗ್ರಹವನ್ನು ನೋಡಬೇಡ್ರಿ. ಅದಕ್ಕೂ ಮೊದಲು ಒಂದು ಕ್ರಮ ಇದೆ, ಆ ಕ್ರಮವನ್ನು ಹೇಳ್ತೀನಿ ನೋಡ್ರಿ.
ಮೊದಲು ಪಾದ ದರ್ಶನವನ್ನು ಮಾಡಬೇಕು. ಪಾದ ದರ್ಶನಂ ಪಾಪನಾಶನಂ ಅಂತ ಇಲ್ಲಿ ನಾವು ಅದನ್ನು ಅನುಸರಿಸ್ಕೊಂಡು ಮಾಡಬೇಕಾಗ್ತದೆ. ಅದೇ ರೀತಿ ಕಟಿ ದರ್ಶನಂ, ಕಟಿ ದರ್ಶನಂ ಕಾಮನಾಶನಂ ಅಂತ ಇಲ್ಲಿ ಕರಿತೀವಿ. ನಂತರ ನಾಭಿ ದರ್ಶನವನ್ನು ಮಾಡಬೇಕು. ನಾಭಿ ದರ್ಶನಂ ನರಕನಾಶನಂ ಅಂತ ಹೇಳಿ ನಾವು ಹೇಳ್ತೀವಿ. ಆಮೇಲೆ ಕಂಠದರ್ಶನ, ಕಂಠದರ್ಶನಂ ವೈಕುಂಠ ಸಾಧನಂ, ಈ ಮಂತ್ರಗಳಲ್ಲಿರುವಂತಹ ಶಕ್ತಿನೇ ನೀವು ನೋಡ್ಬೋದು. ಆಮೇಲೆ ಮುಖದರ್ಶನ, ಮುಖದರ್ಶನಂ ಮುಕ್ತಿ ಸಾಧನಂ ಅನ್ನೋ ಹಾಗೆ. ಆಮೇಲೆ ಕಿರೀಟ ದರ್ಶನಂ, ಕಿರೀಟ ದರ್ಶನಂ ಪುನರ್ಜನ್ಮ ನಾಶನಂ ಅಂತ ಇಲ್ಲಿ ಹೇಳ್ತಾರೆ. ಸರ್ವದರ್ಶನ ಮಾಡಬೇಕು. ಆಮೇಲೆ ಸರ್ವಾಂಗ ದರ್ಶನಂ ಸರ್ವ ಪಾಪನಾಶನಂ ಅಂತ ಇಲ್ಲಿ ಹೇಳ್ಬೋದು. ಸರ್ವಾಂಗ ದರ್ಶನವನ್ನು ಮಾಡಬೇಕು. ಇದು ದೇವರ ದರ್ಶನವನ್ನು ಮಾಡುವಂತಹ ಸರಿಯಾದ ಕ್ರಮ ಆಗಿರ್ತದ. ದೇವರ ದರ್ಶನದ ಬಳಿಕ ಪ್ರದಕ್ಷಿಣೆ ಹಾಕುವ ಕ್ರಮವನ್ನು ಕೂಡ ಇಲ್ಲಿ ಹೇಳ್ತೀನಿ ನೋಡ್ರಿ. ದೇವಸ್ಥಾನದಲ್ಲಿ ಸಾಂಪ್ರದಾಯಿಕವಾಗಿ ದೇವರಿಗೆ ಪೂಜೆ ಹಾಗೂ ದೇವರ ದರ್ಶನದ ಬಳಿಕ ನಾವು ಎಲ್ಲರೂ ಪ್ರದಕ್ಷಿಣೆಯನ್ನು ಹಾಕ್ತೀವಿ. ಪ್ರದಕ್ಷಿಣೆಯನ್ನು ಹಾಕುವಾಗ ಕೂಡ ನಾವು ಧ್ಯಾನಸ್ಥ ಮನಸ್ಥಿತಿಯಲ್ಲಿ ಮಾಡಬೇಕಾಗ್ತದ. ಈ ಮನಸ್ಸಿನಿಂದ ಮಾಡಿದಂತಹ ಪಾಪಗಳು ಮೊದಲನೇ ಹೆಜ್ಜೆಯಿಂದ, ಮಾತಿನಲ್ಲಿ ಮಾಡಿದಂತಹ ಪಾಪಗಳು ಎರಡನೇ ಹೆಜ್ಜೆಯಿಂದ ಮತ್ತು ದೇಹದಿಂದ ಮಾಡಿದಂತಹ ಪಾಪಗಳು ಮೂರನೇ ಹೆಜ್ಜೆಯಿಂದ ನಾಶವಾಗ್ತವೆ ಅಂತ ಹೇಳಿ ಪುರಾಣಗಳಲ್ಲಿ ಹೇಳಿರ್ತಾರೆ. ಅದೇ ರೀತಿ ಸಾಮಾನ್ಯವಾಗಿ ನಾವು ಪ್ರದಕ್ಷಿಣೆ ಹಾಕುವಂತಹ ವಿಧಗಳು ಅಂದರೆ ಎಲ್ಲ ದೇವರಿಗೂ ಒಂದೇ ರೀತಿಯಲ್ಲಿ ಪ್ರದಕ್ಷಿಣೆಯನ್ನು ಹಾಕಬಾರ್ದು. ದೇವರಿಗೆ ತಕ್ಕಂತೆ ಪ್ರದಕ್ಷಿಣೆಯನ್ನು ಹಾಕಬೇಕು. ಸಂಖ್ಯೆಯು ಭಿನ್ನ ಆಗಿರ್ತದ. ಯಾವ್ಯಾವ ದೇವರಿಗೆ ಎಷ್ಟು ಪ್ರದಕ್ಷಿಣೆ ಅಂತೇಳಿ ಹೇಳ್ತೀನಿ ನೋಡ್ರಿ. ಗಣೇಶನಿಗೆ ಒಂದು ಸುತ್ತು ಹಾಕಬೇಕು. ಸೂರ್ಯ ಮತ್ತು ಶಿವನಿಗೆ ಮೂರು ಸುತ್ತು ಹಾಕಬೇಕು. ದೇವಿ ಮತ್ತು ವಿಷ್ಣುವಿಗೆ ನಾಲ್ಕು ಸುತ್ತು, ಹಾಗೆ ಅರಳಿ ಮರಕ್ಕೆ ಏಳು ಬಾರಿ ಪ್ರದಕ್ಷಿಣೆಗಳನ್ನು ಹಾಕಬೇಕು. ಹೀಗಾಗಿ ದೇವರಿಗೆ ಪ್ರದಕ್ಷಿಣೆ ಹಾಕುವ ಮುನ್ನ ಯೋಚಿಸಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಮುಂದೆ ನಡೆಯುವಾಗ ಪಾದದ ಹಿಮ್ಮಡಿಯು ಇನ್ನೊಂದು ಇನ್ನೊಂದು ಕಾಲಿಗೆ ಮುಟ್ಟಿಸುತ್ತಾ ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರದಕ್ಷಿಣೆ ಹಾಕುವ ಮುನ್ನ ದೇವಾಲಯದ ಕೊಳ ಅಥವಾ ಬಾವಿಯಲ್ಲಿ ಸ್ನಾನ ಮಾಡಿದ ನಂತರ ಒದ್ದೆಯಾದ ಬಟ್ಟೆಯಲ್ಲಿ ಕೂಡ ದೇವಸ್ಥಾನ ಸುತ್ತು ಕೂಡ ಹಾಕ್ತಾರೆ. ಹಾಗೂ ಮಾಡಿದ್ರು ನಡೀತದ. ದೇವಸ್ಥಾನದ ಸುತ್ತು ಸುತ್ತಬೇಕಾಗ್ತದೆ. ಅದೇ ರೀತಿ ದರ್ಶನ ಮಾಡಿಕೊಂಡು ನೀವು ಯಥಾ ಪ್ರಕಾರ ಹಾಕ್ತಿರಲ್ಲ, ಅದೇ ರೀತಿ ಹಾಕಿದ್ರು ಕೂಡ ನಮ್ ನಡೀತದ. ದೇವರ ನಾಮವನ್ನೇ ಜಪಿಸುತ್ತಾ ಪ್ರದಕ್ಷಿಣೆಯನ್ನು ಹಾಕಬೇಕಾಗ್ತದ. ಅದೇ ರೀತಿ ಪ್ರದಕ್ಷಿಣೆಯನ್ನು ಹಾಕಿದ ನಂತರ ಮತ್ತೊಂದು ಸರ್ತಿ ಕಳಸಕ್ಕೆ ಅಂದರೆ ಗೋಪುರ ಶಿಖರ ಅಂತ ಏನು ಹೇಳ್ತಲ್ಲ ಅದಕ್ಕೆ ನಮಸ್ಕಾರ ಮಾಡಿ ಆ ದೇವರ ಸಾನ್ನಿಧ್ಯದಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಂಡು ಆ ದೇವರ ಧ್ಯಾನವನ್ನು ಮಾಡಬೇಕಾಗ್ತದ. ಅಥವಾ ನೀವು ಅಲ್ಲಿ ದೇವಾಲಯದ ನೀವು ಏನು ಚಿತ್ರಗಳು, ಆ ದೇವಾಲಯದ ವೀಕ್ಷಣೆ ಸುತ್ತು ಏನೇನಿದೆ ಈ ಥರ ನೀವು ದೇವಾಲಯಕ್ಕೆ ಹೋದಾಗ ನೀವು ನೋಡ್ರಿ, ಆ ದೇವಾಲಯದ ಇತಿಹಾಸ ಆಗಿರ್ಬೋದು, ದೇವರ ಬಗ್ಗೆ ವಿಶೇಷ ಆಗಿರ್ಬೋದು, ಈ ಥರ ಎಲ್ಲವನ್ನು ಫಲಕಗಳಲ್ಲಿ ಬರೆದು ಹಾಕಿರ್ತಾರೆ. ಅವುಗಳನ್ನು ನೋಡಿದ್ರೂ ಕೂಡ ಇನ್ನೂ ಪುಣ್ಯ ಸಿಗ್ತದ ಅಂತ ಹೇಳ್ತೀನಿ. ಅಕಸ್ಮಾತ್ ನಿಮಗೆ ಏನೂ ಇಲ್ಲ ಅಂದ್ರೆ ಪ್ರದಕ್ಷಿಣೆ ಮಾ ಹಾಕ್ಕೊಂಡು ಒಂದು ಐದು ಮಂದಿಗಾದರೂ ಪ್ರಸಾದ ಕೊಟ್ಟು ಒಂದು ಐದು ಹತ್ತು ಐದರಿಂದ ಹತ್ತು ನಿಮಿಷ ಅಲ್ಲಿ ಸ್ವಲ್ಪ ಹೊತ್ತು ಕುಳಿತು ಎದ್ದು ಬಂದ್ರೆ ಪೂರ್ತಿ ದೇವಸ್ಥಾನದ ನೀವು ಅಂದರೆ ದರ್ಶನವನ್ನು ಪಡ್ಕೊಂಡು ನೀವು ಅದರ ಫಲವನ್ನು ಪಡ್ಕೊಂಡು ಬರ್ತೀರಿ ಅಂತ ಇಲ್ಲಿ ಹೇಳ್ತೀನಿ. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ವಿಶೇಷ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.